ಬಿಡುಗಡೆಗೊಳಿಸಿ, ಬಿಡುಗಡೆಗೊಳಿಸಿ,
ನಾರಾಯಣಗೌಡರನ್ನ ಬಿಡುಗಡೆಗೊಳಿಸಿ,
ಬಿಡುಗಡೆಗೊಳಿಸಿ, ಬಿಡುಗಡೆಗೊಳಿಸಿ.
ನಾರಾಯಣಗೌಡರನ್ನ ಬಿಡುಗಡೆಗೊಳಿಸಿ.
ಅದಕ್ಕಿಂತ ಜಾಸ್ತಿ ಬರ್ತೈತಿ ನಮ್ಮ ಪೇಜ್, ನ್ಯೂಸ್ದರ್ಕಿಂತ ಜಾಸ್ತಿ ಬರ್ತೈತಿ.
ಬಿಡುಗಡೆಗೊಳಿಸಲೇಬೇಕು, ಬಿಡುಗಡೆಗೊಳಿಸಲೇಬೇಕು.
ಕನ್ನಡ ಪರ ಹೋರಾಟಗಾರರನ್ನು
ಬಿಡುಗಡೆಗೊಳಿಸಿ, ಬಿಡುಗಡೆಗೊಳಿಸಿ.
ಕನ್ನಡ ಪರ ಹೋರಾಟಗಾರರನ್ನು
ನಾರಾಯಣಗೌಡರನ್ನು ಬಿಡುಗಡೆಗೊಳಿಸಿದರೆ, ಇಲ್ಲದಿದ್ದರೆ ಕನ್ನಡ ಪರ ಹೋರಾಟಗಾರರನ್ನು ಬಿಡುಗಡೆಗೊಳಿಸಿದರೆ, ಇಲ್ಲದಿದ್ದರೆ.
ಎಲ್ಲ ಕನ್ನಡಿಗರಿಗೆ ಶರಣು ಶರಣಾರ್ಥಿ. ಮಧ್ಯಾಹ್ನದ ಹೊತ್ತೊಳಗೆ ಯಾಕೆ ನೇರ ಪ್ರಸಾರ ಬಂದಿದ್ದೀವಿ ಅಂತಂದ್ರೆ, ನಾರಾಯಣಗೌಡರನ್ನ ಬಂಧಿಸಿದ್ದಾರೆ. ಆ ಒಂದು ಕಾರಣಕ್ಕೆ ಬೆಳಗಾವಿಲಿರೋ ಎಲ್ಲ ಕನ್ನಡ ಸಂಘಟನೆಗಳು ಒಗ್ಗೂಡಿ
ಬೇಕೇ ಬೇಕು, ಬಿಡುಗಡೆಗೊಳಿಸಿ, ಬಿಡುಗಡೆಗೊಳಿಸಿ.
ಇವತ್ತು ಪ್ರತಿಭಟನೆ ಮಾಡ್ತಾ ಇದ್ದಾರೆ.
ಕನ್ನಡ ಪರ ಹೋರಾಟಗಾರರನ್ನು, ಕನ್ನಡ ಪರ ಹೋರಾಟಗಾರರನ್ನು, ಕನ್ನಡ ಪರ ಹೋರಾಟಗಾರರನ್ನು ಬೇಕೇ ಬೇಕು, ಬೇಕೇ ಬೇಕು.
ಕಡ್ಡಾಯ ಕಡ್ಡಾಯ
ಕನ್ನಡ ಕಡ್ಡಾಯ,
ಕಡ್ಡಾಯ ಕಡ್ಡಾಯ.
ಕನ್ನಡ ಕಡ್ಡಾಯ.
ಬೇಕೇ ಬೇಕು, ಬೇಕೇ ಬೇಕು. ನ್ಯಾಯ ಸಿಕ್ಕಿದರೆ ಶಾಂತಿ, ನ್ಯಾಯ ಸಿಕ್ಕಿದರೆ ಶಾಂತಿ.
ಕನ್ನಡ ಪರ ಹೋರಾಟಕ್ಕೆ, ಕನ್ನಡಿಗರ ಹೋರಾಟಕ್ಕೆ, ಕನ್ನಡ ಪರ ಹೋರಾಟಗಾರರಿಗೆ ಬೇಕೇ ಬೇಕು, ಬೇಕೇ ಬೇಕು. ಬಿಡುಗಡೆಗೊಳಿಸಿ, ಬಿಡುಗಡೆಗೊಳಿಸಿ. ಕನ್ನಡ ಪರ ಹೋರಾಟಗಾರರನ್ನು ಬಿಡುಗಡೆಗೊಳಿಸಿ. ಬೇಕೇ ಬೇಕು. ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಕಡ್ಡಾಯ, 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 ಕಡ್ಡಾಯ. ಬೇಕೇ ಬೇಕು, ಬೇಕೇ ಬೇಕು. ಎಲ್ಲ ಕನ್ನಡ ಪರ ಸಂಘಟನೆಗಳ ಹೋರಾಟಕ್ಕೆ, ಕೆ ನಾರಾಯಣಗೌಡರಿಗೆ, ಕುಮಾರ್ ಶೆಟ್ಟಿ ಅವರಿಗೆ,
ದೊಡ್ಡ ದೊಡ್ಡ ಕನ್ನಡ ಸಂಘಟನೆಗಳ ಪರಿಸ್ಥಿತಿನ ಹಿಂಗಾದ್ರೆ ಇನ್ನು ಸಣ್ಣ ಸಣ್ಣ ಪುಟ್ಟ ಕನ್ನಡ ಸಂಘಟನೆಗಳ ಗತಿ ಏನು?
ಹೋರಾಟಗಾರರಿಗೆ ಬೇಕೇ ಬೇಕು. ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಕನ್ನಡ ಪರ ಹೋರಾಟಗಾರರನ್ನು ಬಿಡುಗಡೆಗೊಳಿಸಿದರೆ ಶಾಂತಿ. ಕನ್ನಡ ಪರ ಹೋರಾಟಗಾರರನ್ನು ಬಿಡುಗಡೆಗೊಳಿಸಿದರೆ ಶಾಂತಿ. ಬೇಕೇ ಬೇಕು, ಬೇಕೇ ಬೇಕು. ನ್ಯಾಯ ಸಿಕ್ಕರೆ ಶಾಂತಿ, ನ್ಯಾಯ ಸಿಕ್ಕರೆ ಶಾಂತಿ.
ಕಡ್ಡಾಯ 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 ಕಡ್ಡಾಯ.
ನಾರಾಯಣಗೌಡರನ್ನ ಬಿಡುಗಡೆಗೊಳಿಸಿದರೆ, ಇಲ್ಲದಿದ್ದರೆ ಬಿಡುಗಡೆಗೊಳಿಸಿ, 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 ಬಿಡುಗಡೆಗೊಳಿಸಿ. ಬೆಳಗಾವಿ ಜಿಲ್ಲೆಯ ಎಲ್ಲ ಕನ್ನಡಪರ ಸಂಘಟನೆಗಳಿಗೆ, ಬೆಳಗಾವಿ ಜಿಲ್ಲೆಯ ಎಲ್ಲ ಕನ್ನಡಪರ ಸಂಘಟನೆಗಳಿಗೆ ಬಿಡುಗಡೆಗೊಳಿಸಿ, ಬಿಡುಗಡೆಗೊಳಿಸಿ. ನಾರಾಯಣಗೌಡರನ್ನು ಬಿಡುಗಡೆಗೊಳಿಸಿದರೆ, ಇಲ್ಲದಿದ್ದರೆ ನಾರಾಯಣಗೌಡರನ್ನು ಬಿಡುಗಡೆಗೊಳಿಸಿದರೆ, ಇಲ್ಲದಿದ್ದರೆ
ಬೇಕೇ ಬೇಕು, ಬೇಕೇ ಬೇಕು.
ದಿನದಿಂದ ದಿನಕ್ಕೆ ಅಸಹಾಯಕರಾಗತ್ತೇವೋ ಅಂತೇನೋ ಅಂತ ಫೀಲ್ ಬರೈತೆ ನನಗೆ, ಅನ್ಸಾಯ್ತಿ. ಕನ್ನಡಿಗರು ಅಸಹಾಯಕರಾಗತ್ತಾರೇನೋ ಅಂತ ಅನ್ಸಾ ಇದೆ. ಈ ದಿನದಿಂದ ದಿನಕ್ಕೆ ಆಗುತ್ತಿರುವ ಒಂದು ವಿದ್ಯಮಾನಗಳನ್ನ ನೋಡ್ತಾ ಇದ್ರೆ.
ತನು ತನು ಮನ ಹೃದಯ ಭಾಷೆ ಜಲ ಸಂಸ್ಕೃತಿ ನುಡಿ ನಾಮಫಲಕಗಳು ಬೇಕೇ ಬೇಕು, ಬೇಕೇ ಬೇಕು. ಕಡ್ಡಾಯ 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 ಕಡ್ಡಾಯ.
ಟೈರ್ಗೆ ಬೆಂಕಿ ಹಚ್ಚಾಕತ್ತಾರು. ದೊಡ್ಡ ದೊಡ್ಡ ಕನ್ನಡ ಸಂಘಟನೆಗಳಿಗೆ ಹಿಂಗಾದ್ರೆ ಇನ್ನು ಸಾದಾ ಕನ್ನಡ ಸಂಘಟನೆಗಳಿಗೆ ಹೆಂಗೆ, ಮುಂದೆ ಹುಟ್ಟುತ್ತಿರೋ ಪೀಳಿಗೆಗೆ ಅವ್ರ ಗತಿ ಹೆಂಗೆ, ನನ್ನಂಥ ಸಣ್ಣ ಸಣ್ಣ ಪುಟ್ಟ ಪೇಜ್ಗಳ ಗತಿ ಹೆಂಗೆ, ಇದೆಲ್ಲ ಯಾವಾಗ ಕೊನೆ ಆಗ್ತೈತೋ. ಇನ್ನೊಂದು ಮುಖ್ಯ ವಿಚಾರ, ಇಡೀ ಭಾರತದೊಳಗೆ ತನ್ನ ಭಾಷೆಗಾಗಿ ಹೋರಾಡುತ್ತಿರುವ ಏಕೈಕ ನಾಡು ಅಂತಂದ್ರೆ ಅದು ನಮ್ಮ ಕನ್ನಡ ನಾಡು.
ಬಿಡುಗಡೆಗೊಳಿಸಿ, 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 ಬಿಡುಗಡೆಗೊಳಿಸಿ. ಹೋರಾಟವನ್ನು ಹತ್ತಿಕ್ಕುತ್ತಿರುವ ಪೊಲೀಸರಿಗೆ, ಹೋರಾಟವನ್ನು ಹತ್ತಿಕ್ಕುತ್ತಿರುವ ಪೊಲೀಸರಿಗೆ, ಹೋರಾಟವನ್ನು ಹತ್ತಿಕ್ಕುತ್ತಿರುವ ಸರ್ಕಾರ ವ್ಯವಸ್ಥೆಗೆ, ಹೋರಾಟವನ್ನು ಹತ್ತಿಕ್ಕುತ್ತಿರುವ ಸರ್ಕಾರದ ವ್ಯವಸ್ಥೆಗೆ ಬಿಡುಗಡೆಗೊಳಿಸಿ, ಬಿಡುಗಡೆಗೊಳಿಸಿ.
Tyre tyre tyre.
ಏನು ನಾಚಿಕೆಗೇಡಿ ಸರ್ಕಾರ, ನಾಚಿಕೆಗೇಡಿ ಪೊಲೀಸ್ ವ್ಯವಸ್ಥೆ. ನಿನ್ನೆ ನಮ್ಮ ನಾಯಕರಾದಂತ ಎಲ್ಲರ ಅಣ್ಣ ಟಿ ಎ ನಾರಾಯಣಗೌಡರನ್ನ ಬಂಧಿಸಿದ ಮುಖಾಂತರ ಕನ್ನಡ ನಾಡಿಗೆ, ಕನ್ನಡಿಗರಿಗೆ ಅವಮಾನ ಮಾಡಿರುವಂತ ಇವತ್ತು ಬೆಳಗಾವಿ ಎಲ್ಲ
ಬೋರ್ಡ್ ಒಡೆದು ಮಸಿ ಬಳಿದು ಕಾನೂನು ಮೀರಬೇಡ್ರಿ ಅಂತಂತ ನಮಗೆ ಹೇಳ್ತಾರೆ. ಆದ್ರೆ ಮಹಾನಗರ ಪಾಲಿಕೆದವ್ರು ನೋಡಿದ್ರೆ ಕಾನೂನು ಮೀರ್ತಾ ಇದ್ದಾರೆ.
ಕೂಡಲೇ ನಾರಾಯಣಗೌಡರನ್ನ ಬಂಧಿಸಿದ ಬಿಡುಗಡೆ ಮಾಡಬೇಕು. ಮಾಡದಿದ್ದರೆ ಬೆಳಗಾವಿಯಿಂದ ಉಗ್ರವಾದಂತ ಹೋರಾಟವನ್ನ ಎಲ್ಲ ಕನ್ನಡ ಪರ ಸಂಘಟನೆದವರು ಮಾಡಿ ನಾರಾಯಣಗೌಡರನ್ನು ಬಿಡುಗಡೆಗೊಳಿಸದಿದ್ದರೆ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ಬೆಳಗಾವಿಯಲ್ಲಿ ಕೂಡ ಕನ್ನಡ ನಾಮಫಲಕ ಇಲ್ಲದಂತ ಅಂಗಡಿ ಮುನ್ ಮುಂಗಟ್ಟುಗಳಲ್ಲಿ ರಾಜಾಸುತ್ತಿರುವಂತಹ ಮರಾಠಿಯಲ್ಲಿ ಆಗಿರ್ಬೋದು, ಇಂಗ್ಲಿಷ್ನಲ್ಲಿ ಆಗಿರ್ಬೋದು ಬೋರ್ಡ್ಗಳನ್ನು ತೆರವುಗೊಳಿಸಬೇಕು. ಇಲ್ಲವಾದಲ್ಲಿ ಇಲ್ಲಿ ಜಿಲ್ಲಾಡಳಿತ ಹೊಣೆಗಾರ, ಇಲ್ಲಿ ಪೊಲೀಸ್ ಇಲಾಖೆ ಹೊಣೆಗಾರ, ಇಲ್ಲಿ ಮಹಾನಗರ ಪಾಲಿಕೆ ಹೊಣೆಗಾರ ಆಗಬೇಕಾಗತ್ತೆ. ಸಾವಿರಾರು ಸಂಖ್ಯೆಯಲ್ಲಿ ಕನ್ನಡಿಗರ ಬೆಳಗಾವಿಯಲ್ಲಿ ಸೇರಿ ನಾಮಫಲಕವನ್ನು ತೆರವುಗೊಳಿಸುವ ವ್ಯವಸ್ಥೆಯನ್ನು ನಾವು ಕೈಗೊಳ್ಳಲಿದ್ದೀವಿ. ಸರ್ಕಾರ ನಮ್ಮ ನಾಯಕರನ್ನು ಬಂಧಿಸಿರುವುದು ಎಲ್ಲ ಕನ್ನಡಿಗರಿಗೆ ಅವಮಾನ ಮಾಡಿದಂತಾಗಿದೆ. ಸರ್ಕಾರ ಕೂಡಲೇ ನಾರಾಯಣಗೌಡರನ್ನು ಬಿಡುಗಡೆ ಮಾಡಬೇಕು.
ಏನು ನಿನ್ನೆ ನಡೆದಂತ ಶಾಂತಿ ರೀತಿಯಿಂದ ಹೋರಾಟ ಅವರು ಮಾಡ್ಕೊಂತ ಹೋಗ್ತಾರಂತ ಹೇಳಿದ್ರು, ಸರ್ಕಾರಕ್ಕೆ ಮನವಿ ಮಾಡ್ಕೊಂಡಿದ್ರಂತೆ. ಆ ರೀತಿ ಇವರು ಏನು ಪೊಲೀಸ್ ಇಲಾಖೆಯವರು ಬಂದೋಬಸ್ತ್ ನಿಂತ್ಕೊಂಡು ಆ ಹೋರಾಟದಲ್ಲಿ ಅಲ್ಲೇ ಹೋಗಿ ಅರೆಸ್ಟ್ ಮಾಡೋ ಕೆಲಸವನ್ನು ಪೊಲೀಸ್ ಇಲಾಖೆಯವರು ಮಾಡಿದಾರೆ. ಆದ್ರೂ ನಾರಾಯಣಗೌಡ್ಗೆ ಇವತ್ತು ಬಿಡುಗಡೆ ಆಗ್ಬೇಕನ್ನುವಂತ ಎಲ್ಲ ಬೆಳಗಾವಿ ಕನ್ನಡ ಪರ ಸಂಘಟನೆ ಒಕ್ಕೂಟದ ವ್ಯವಸ್ಥೆಯಿಂದ ಇವತ್ತು ಹೋರಾಟವನ್ನು ನಡೆಸ್ತಾ ಇದ್ದೇವೆ. ಮುಂದಿನ ತೀರ್ಮಾನದಲ್ಲಿ ಎಲ್ಲ ಬೆಳಗಾವಿ ಕನ್ನಡ ಪರ ಸಂಘಟನೆ ದೊಡ್ಡ ತೀರ್ಮಾನದಲ್ಲಿ ಉಗ್ರ ಹೋರಾಟವನ್ನು ಮಾಡ್ಬೇಕನ್ನುವಂತ ನಾನು ಮಾತು ಹೇಳ್ತೇನೆ.
ಇಷ್ಟು.
ಬೇಕೇ ಬೇಕು, ಬೇಕೇ ಬೇಕು.
ಅನಿಲ
ಏನು ನಿನ್ನೆ ದಿನ ನಮ್ಮ ನಾಯಕರಾದಂಥ ನಾರಾಯಣಗೌಡರನ್ನ ಪೊಲೀಸ್ ಇಲಾಖೆ ಮತ್ತು ಸರ್ಕಾರ ಒಕ್ಕಟ್ಟಿನಿಂದ ಅವರನ್ನು ಬಂಧಿಸಿ ಬಂಧನ ಮಾಡಿದ್ದಾರೆ. ನಿನ್ನೆ ಬೆಂಗಳೂರಿನಲ್ಲಿ ಯಲಹಂಕ ಟೋಲದಿಂದ ಫ್ರೀಡಂ ಪಾರ್ಕ್ವರೆಗೂ ಕೂಡ ಹೋರಾಟವನ್ನು ಹಮ್ಮಿ ರ್ಯಾಲಿಯನ್ನು ಹಮ್ಮಿಕೊಂಡಿದ್ದೀವಿ. ಪೊಲೀಸ್ ಇಲಾಖೆ ಆ ರ್ಯಾಲಿಯನ್ನು ತಡೆಯುವುದರ ಮುಖಾಂತರ ನಾರಾಯಣಗೌಡರನ್ನ ಬಂಧನ ಮಾಡಿದ್ದಾರೆ. ನಾವು ಇವತ್ತು ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ, ಕೂಡಲೇ ನಾರಾಯಣಗೌಡರನ್ನ ಬಂಧನವನ್ನು ಬಿಡುಗಡೆ ಮಾಡಬೇಕು, ಅವರನ್ನ ಕೂಡಲೇ ಜೈಲಿನಿಂದ ಹೊರ ಹಾಕಬೇಕು. ಏನು ನಿನ್ನೆ ಡಿ ಸಿ ಪಿ ಏಳು ಕೋಟಿ ಕನ್ನಡಿಗರಿಗೆ ಅವಮಾನ ಮಾಡಿದ್ದಾನೆ. ನಾರಾಯಣಗೌಡರನ್ನ ಒಬ್ಬ ನಾರಾಯಣಗೌಡರನ್ನ ಬಂಧಿಸುವ ಮುಖಾಂತರ ಏಳು ಕೋಟಿ ಕನ್ನಡಿಗರಿಗೆ ಅವಮಾನ ಮಾಡಿದ್ದಾನೆ. ಆ ಒಂದು ಡಿ ಸಿ ಪಿಯನ್ನ ಕೂಡಲೇ ಸರ್ಕಾರ ಅಮಾನತು ಮಾಡಬೇಕು, ಅವನನ್ನ ಅಮಾನತುಗೊಳಿಸಿ ಆದೇಶ ಹೊರಡಿಸಬೇಕು, ನಾರಾಯಣಗೌಡನ ಬಂಧನದಿಂದ ಬಿಡುಗಡೆ ಮಾಡಬೇಕು. ಇಲ್ಲವಾದಲ್ಲಿ ಎಲ್ಲ ಕನ್ನಡ ಪರ ಸಂಘಟನೆಗಳು ಇವತ್ತು ಬೆಳಗಾವಿಯಲ್ಲಿ ಕೂಡಿದ್ದೀವಿ. ಬೆಳಗಾವಿಯಲ್ಲಿ ಕೂಡ ಅಂಗಡಿ ಮುಂಗಡಗಳಲ್ಲಿ ನಾಮಫಲಕಗಳಲ್ಲಿ ಕನ್ನಡ ಇರುವಂತ ಕನ್ನಡ ಇರದೇ ಇರುವಂತ ಬೋರ್ಡ್ಗಳು ಸಾಕಷ್ಟಿದಾವೆ. ಕೂಡಲೇ ಮಹಾನಗರ ಪಾಲಿಕೆ, ಜಿಲ್ಲಾಡಳಿತ, ಪೊಲೀಸ್ ಇಲಾಖೆ ಕೂಡಲೇ ತಾವೇ ತೆರವುಗೊಳಿಸಬೇಕು, ಇದನ್ನು ಸರ್ಕಾರನ ತೆರವುಗೊಳಿಸಬೇಕು. ಇಲ್ಲಾದರೆ ಕರ್ನಾಟಕದಲ್ಲಿ ಕನ್ನಡಿಗರು ಬೆಳಗಾವಿಯಲ್ಲಿ ಆ ಬೋರ್ಡ್ಗಳನ್ನು ತೆರವು ತೆರವುಗೊಳಿಸುವುದ್ರ ಮುಖಾಂತರ ಇಲ್ಲೂ ಕೂಡ ಹೋರಾಟ ಮಾಡಲೇಬೇಕಾಗತ್ತೆ. ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ ಸರ್ಕಾರಕ್ಕೆ.
ಆಗ್ಬೇಕು ತಗೋ.
ಏನು ನಿನ್ನೆ ನಡೆದಂತ ಬೆಂಗಳೂರಿನಲ್ಲಿ ಸಾಮಾಜಿಕ ಹೋರಾಟವನ್ನು ಮಾಡ್ಕೊಂತ ಹೋಗುತ್ತಿರುವಂತ ನಾರಾಯಣಗೌಡರು ಅವರಿಗೆ ಆ ಹೋರಾಟಕ್ಕ ನಿರಂತರವಾಗಿ ಅವ್ರಿಗೆ ಹೋರಾಟ ಮಾಡಕ್ಕೆ ಅವಕಾಶವನ್ನು ಕೊಟ್ಟಿಲ್ಲ. ಆದ್ರ ಕೂಡಲೇ ಪೊಲೀಸ್ ಇಲಾಖೆಯವರು ಅವರು ಹೋರಾಟಕ್ಕೆ ಹೋಗಿದ ನಂತರ ಅಲ್ಲೇ ಅರೆಸ್ಟ್ ಮಾಡಿ ಒಳಗಡೆ ಹಾಕುವಂತ ಕೆಲಸ ಮಾಡಿದ್ದಾರೆ. ಕನ್ನಡ ನಾಮಫಲಕವನ್ನು ಕಡ್ಡಾಯವಾಗಿ ಹಾಕ್ಬೇಕಂತ ಈ ಕರ್ನಾಟಕದಲ್ಲಿ ಪೂರಾ ತುಂಬಿ ಆಗುವಂತ ಕಡ್ಡಾಯವಾಗಿ ಕರ್ನಾಟಕದಲ್ಲಿ ಕನ್ನಡ ನಾಮಫಲಕ ಹಾಕ್ಬೇಕು. ಬೆಳಗಾವಿ ಸಾಕಷ್ಟು ಮರಾಠಿ ಬೋರ್ಡ್ಗಳದಾವು, ಅದರ ಬಗ್ಗೆ ಯಾರು ತೀರ್ಮಾನ ತಗೊಂತಾ ಇಲ್ಲ. ಇಲ್ಲಿ ರಾಜಕಾರಣಿ ಓಟಿಗೋಸ್ಕರ ಓಟಿಗೋಸ್ಕರ ಬಡದಾಡ್ತಾ ಇದಾರೆ, ಬರೀ ಓಟಿಗೋಸ್ಕರ ಹೊಡೆದಾಡ್ತಾ ಇದಾರೆ. ಯಾರು ನೋಡ್ಕೋ ಸಾಧ್ಯ ಇಲ್ಲ. ಒಂದು ಬೋರ್ಡ್ ಅನ್ನು ಅಂತ ಮಹಾನಗರ ಪಾಲಿಕೆಗೆ ಸಾಕಷ್ಟು ಮನವಿ ಕೊಟ್ಟು ಕೊಟ್ಟು ಸಾಕಾಗಿದೆ. ಇನ್ನು ಇನ್ನು ಬರುವಂತ ಒಂದು ವಾರದಲ್ಲಿ ಯಾವ್ಯಾವ ಅಂಗಡಿ ಮೇಲೆ ಇಂಗ್ಲೀಷು, ಹಿಂದಿ, ಮರಾಠಿ ಇವೆಲ್ಲ ಅದಾವಲ್ಲ, ಇವನ್ನ ನಾವು ಹೊಡೆಯುವಂತ ಕೆಲಸವನ್ನು ಮಾಡ್ಬೇಕಾಗ್ತೈತೆ ಅಂತ ನಾನು ಹೇಳ್ತಾ ಇದ್ದೇನೆ.
ಅನಿಲ್ ತೋನ್
ಬೇಕೇ ಬೇಕು, ಬೇಕೇ ಬೇಕು, ಏನೇ ಬರಲಿ ಏನೇ ಬರಲಿ, ಯಾತಕ್ಕಾಗಿ ಹೋರಾಟ,
ಬೇಕೇ ಬೇಕು, ಬೇಕೇ ಬೇಕು, ಬಿಡುಗಡೆಗೊಳಿಸಿ, ಬಿಡುಗಡೆಗೊಳಿಸಿ. ಕನ್ನಡ ಪರ ಹೋರಾಟಗಾರರನ್ನು ಬಿಡುಗಡೆಗೊಳಿಸಿದರೆ ಶಾಂತಿ. ಕನ್ನಡ ಪರ ಹೋರಾಟಗಾರರನ್ನು ಬಿಡುಗಡೆಗೊಳಿಸಿದರೆ ಶಾಂತಿ. ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಕಡ್ಡಾಯ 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 ಕಡ್ಡಾಯ. ಬೇಕೇ ಬೇಕು.